ಓಂ ಶ್ರೀ ಗುರುಭ್ಯೋ ನಮಃ. ಮನುಷ್ಯನ ಜನ್ಮ ಬಹಳ ಶ್ರೇಷ್ಠ. ಇಂತಹ ಮನುಷ್ಯನಿಗೆ ಸಕಾಲದಲ್ಲಿ ಸಂಸ್ಕಾರವಂತಳಾದ ಕನ್ಯೆಯೊಂದಿಗೆ ಹಿರಿಯರು ವಿವಾಹ ಎಂಬ ಸಂಸ್ಕಾರದ ಮೂಲಕ ಈತನನ್ನು ಸಂಸಾರಸ್ಥನನ್ನಾಗಿಸುತ್ತಾರೆ. ಮದುವೆಯ ನಂತರ ಸಂಸಾರದ ನಂಟು ಪ್ರಾರಂಭವಾಗಲಿದೆ. ಆ ದಿನದಿಂದ ಈ ಸಂಸಾರವನ್ನು ಸಂಸಾರ ಸಾಗರ ಎಂದು ಕರೆಯಲಾಗುತ್ತದೆ. ಹಲವು ಗುಣ ವಿಶೇಷತೆಗಳನ್ನು ನಾವು ಸಾಗರದಲ್ಲಿ ಕಾಣುವಂತೆ ಈ ಸಂಸಾರವೆಂಬ ಸಾಗರದಲ್ಲೂ ಕೂಡ ಕಾಣುತ್ತೇವೆ. ಸಾಗರಕ್ಕೆ ಇಳಿಯುವವರು ಹೆದರದೆ ಮುನ್ನುಗ್ಗುವಂತೆ ಸಂಸಾರದಲ್ಲಿಯೂ ಹೆದರದೆ ಕುಗ್ಗದೆ ಮುನ್ನಡೆಯಬೇಕು. ಈ ಸಂಸಾರ ಸಾಗರದಲ್ಲಿ ಸುಖವೊಂದೇ ಇರುವುದಿಲ್ಲ, ದುಃಖವೂ ಇರುತ್ತದೆ. ಇಲ್ಲಿ ಸುಖಕ್ಕಿಂತ ದುಃಖವೇ ಅಧಿಕವಾಗಿರುತ್ತದೆ. ಸಾಗರದಲ್ಲಿ ಅಲೆಗಳು ಇದ್ದಂತೆ ಸಂಸಾರದಲ್ಲಿ ದುಃಖದ ಅಲೆಗಳು ಇರುವುದು ಸಹಜ. ಇದಕ್ಕೆ ಅಂಜದೆ ಮುನ್ನಡೆಯಬೇಕು. ಆಗ ಮಾತ್ರ ಇಹ ಪರದಲ್ಲೂ ಉತ್ತಮ ಫಲ ಸಿಗಲಿದೆ. ವಿಶಾಲವಾದ ಸಂಸಾರ ಸಾಗರದಲ್ಲಿ ಮನುಷ್ಯ ಏಳುತ್ತಾ ಬೀಳುತ್ತಾ ಸಾಗುತ್ತಿರುತ್ತಾನೆ. ಸಂಸಾರ ಎನ್ನುವುದು ಅಕ್ಷಯ ಸಾಗರ. ಇಲ್ಲಿ ಅಡ್ಡಿ ಆತಂಕಗಳು ಬಹಳಷ್ಟು ಬರಲಿವೆ. ಇವುಗಳನ್ನು ನಿಧಾನವಾಗಿ ಪರಿಹರಿಸಿಕೊಳ್ಳುವವನೇ ಜಾಣ. ಸಂಸಾರದಲ್ಲಿ ತಾಳ್ಮೆಗೆ ಮೊದಲ ಸ್ಥಾನ. ಈ ತಾಳ್ಮೆ ನಮ್ಮಲ್ಲಿ ಬರಬೇಕಾದರೆ ನಾವು ಸಂಸ್ಕಾರವಂತರಾಗಬೇಕು. ಸಂಸ್ಕಾರ ಎಂದರೇನು ಎಂಬುದನ್ನು ತಿಳಿಯೋಣ. ಸಂಸ್ಕಾರೋತಿ ಇತಿ ಸಂಸ್ಕಾರ. ಸಂಸ್ಕೃತದ ಸಂಸ್ಕಾರ ಪದಕ್ಕೆ ಶುದ್ಧೀಕರಣ ಮಾಡುವುದು ಎಂಬುದಾಗಿದೆ. ಸಂಸ್ಕಾರವನ್ನು ನಮ್ಮ ಹಿರಿಯರು ಜ್ಞಾನ ಅಂತಲೂ ಕರೆದರು. ಪ್ರಾಣಿಗಳಂತೆ ಮನುಷ್ಯನ ಮೂಲ ಜನ್ಮದಲ್ಲಿ ಪ್ರಾಣಿಗಳ ಸ್ವಭಾವವೇ ಇತ್ತು. ಈ ಗುಣ ಬದಲಾಯಿಸಲು ಈ ಸಂಸ್ಕಾರದ ಮೊರೆ ಹೋದರು. ಈ ಮನುಷ್ಯನ ನಡೆ ನುಡಿ ಬದಲಾವಣೆಗಾಗಿಯೇ ಹಲವು ಸಂಸ್ಕಾರಗಳು ಬಂದವು. ಜನನದಿಂದ ಮರಣದವರೆಗೂ ಹಲವಾರು ಸಂಸ್ಕಾರಗಳಿವೆ. ಮನುಷ್ಯನಿಗೆ ಷೋಡಶ ಸಂಸ್ಕಾರಗಳು ಬಹಳ ಮುಖ್ಯ. ಅವುಗಳಲ್ಲಿ ವಿವಾಹ ಸಂಸ್ಕಾರ ಪ್ರಮುಖ ಸ್ಥಾನ ಪಡೆದಿದೆ. ಇದು ಸಂಸಾರಸ್ಥನಾಗುವ ಮೊದಲ ಹೆಜ್ಜೆ. ನಂತರ ಒಂದೊಂದೇ ಸಂಸ್ಕಾರಗಳು ಪ್ರಾರಂಭವಾದವು. ಒಟ್ಟು ಮನುಷ್ಯನಿಗೆ ಸಾಮಾನ್ಯವಾಗಿ 16 ಸಂಸ್ಕಾರಗಳು ಮುಖ್ಯ ಪಾತ್ರ ವಹಿಸುತ್ತವೆ. ಇನ್ನು ಸಂಸ್ಕಾರಕ್ಕೆ ಇನ್ನೊಂದು ಹೆಸರು ಸಂಸ್ಕರಿಸುವುದು, ಅಂದರೆ ಶುದ್ಧ ಮಾಡುವುದು.
ಉದಾಹರಣೆಗೆ ಹೇಳುವುದಾದರೆ, ಒಂದು ಕಲ್ಲು ಅದರ ಗುಣಗಳನ್ನು ಪರಿಶೀಲಿಸಿದ ನಂತರ ಶಿಲ್ಪಿ ತನ್ನ ಉಳಿಗಳಿಂದ ತಿದ್ದಿ ತೀಡಿ ಒಂದು ಸುಂದರವಾದ ಮೂರ್ತಿಯನ್ನು ಮಾಡುತ್ತಾನೆ. ನಂತರದಲ್ಲಿ ಎತ್ತರದ ವಿಶೇಷವಾದ ಪೀಠದಲ್ಲಿ ಆ ಮೂರ್ತಿಯನ್ನು ಕುಳ್ಳಿರಿಸಿ ಹಾರಗಳಿಂದ ಅಲಂಕಾರ ಮಾಡಿ ದೀಪ ಬೆಳಗಿಸಿ ಪೂಜೆ ಮಾಡಿ ಆ ಮೂರ್ತಿಯಲ್ಲಿ ದೇವರನ್ನು ಕಾಣುತ್ತೇವೆ. ಇದು ಸಂಸ್ಕಾರದ ಮಹಿಮೆ. ಅದರಂತೆಯೇ ಮಾನವನಲ್ಲಿ ಇರುವ ದುರ್ಗುಣ ದೂರ ಮಾಡಿ ಸದ್ಗುಣ ಬೆಳೆಸಿಕೊಂಡು ಮಾನವೀಯತೆ ಮೈಗೂಡಿಸಿಕೊಳ್ಳುವುದು ಕೂಡ ಒಂದು ಸಂಸ್ಕಾರ. ಆಚಾರ ವಿಚಾರ ಅರಿತು ಬದುಕುವುದು ಸಂಸ್ಕಾರದ ಮಹತ್ವವಾಗಿದೆ. ಈ ಸಂಸ್ಕಾರಗಳಿಗೆ ವಿವಿಧ ವಿಧಿಗಳಿವೆ. ಯಾವುದೇ ದೇವತಾ ಕಾರ್ಯಗಳನ್ನು ಮಾಡುವ ಮುನ್ನ ಸ್ನಾನ ಮಾಡಿ ಶುಚಿರ್ಭೂತರಾಗಬೇಕು. ಶುದ್ಧವಾದ ಶುಭ್ರವಾದ ವಸ್ತ್ರಧಾರಣೆ ಮಾಡಿಕೊಳ್ಳಬೇಕು. ನಂತರದಲ್ಲಿ ಪರಮ ಪವಿತ್ರವಾದ ಮೃತ್ತಿಕೆ, ಗೋಪಿಚಂದನ, ಗಂಧ, ವಿಭೂತಿಗಳನ್ನು ಲೇಪಿಸಿಕೊಂಡು ಜಪ ತಪ ಸಂಧ್ಯಾ ವಂದನೆ ಪೂಜೆ ಮಾಡುವುದು ಸಂಸ್ಕಾರದ ಪ್ರಾರಂಭಿಕ ಹೆಜ್ಜೆ. ಈ ಸಂಸ್ಕಾರ ಸಂಸಾರಸ್ಥನಿಗೆ ಬಹಳ ಮುಖ್ಯ. ಆತ ತನ್ನ ಕುಟುಂಬದ ಸದಸ್ಯರಿಗೆ ಈ ರೀತಿಯ ಒಳ್ಳೆಯ ಸಂಸ್ಕಾರ ನೀಡಿ ಈ ದೇಶಕ್ಕೆ ಉತ್ತಮ ಸತ್ಪ್ರಜೆಯನ್ನಾಗಿಸುವ ಗುರುತರ ಜವಾಬ್ದಾರಿ ಸಂಸಾರಸ್ಥನಲ್ಲಿರಬೇಕು. ಯೌವನ, ಧನ ಸಂಪತ್ತು, ಅಧಿಕಾರ, ಅವಿವೇಕ ಇವುಗಳು ನಮ್ಮ ಅನರ್ಥಕ್ಕೆ ಕಾರಣವಾಗಲಿವೆ. ಇಂತಹ ಕೆಟ್ಟ ಗುಣಗಳನ್ನು ದೂರ ಮಾಡಿಕೊಂಡು ಸಂಸ್ಕಾರ ಎನ್ನುವ ಒಳ್ಳೆಯ ಗುಣಗಳನ್ನು ಗಳಿಸಲು ಪ್ರಯತ್ನಿಸಬೇಕು. ಸಂಸ್ಕಾರ ಎಂದರೆ ತಂದೆ, ತಾಯಿ, ಗುರು ಹಿರಿಯರಿಗೆ ಗೌರವ ನೀಡುವುದು, ಒಳ್ಳೆಯ ಮಾತನಾಡುವುದು, ನುಡಿದಂತೆ ನಡೆಯುವುದು, ಸತ್ಯ, ನ್ಯಾಯ, ನೀತಿಯಿಂದ ಬಾಳುವುದು, ಇತರರ ಕಷ್ಟಕ್ಕೆ ಸ್ಪಂದಿಸುವುದು, ದಾನ ಧರ್ಮ ಮಾಡುವುದು ಇವುಗಳನ್ನು ಸಂಸ್ಕಾರವಂತನ ಲಕ್ಷಣಗಳು ಎನ್ನುತ್ತಾರೆ. ಸಂಸಾರಸ್ಥ ಸಂಸ್ಕಾರವಂತನಾದರೆ ಇಡೀ ಸಮಾಜ ಸ್ವಸ್ಥ ಸಮಾಜವಾಗಲಿದೆ. ಇಂತಹ ಸಂಸ್ಕಾರಗಳನ್ನು ಮೈಗೂಡಿಸಿಕೊಂಡರೆ ಶರೀರ ಹಾಗೂ ಮನಸ್ಸು ಶುದ್ಧವಾಗಿ ದೋಷಗಳಿದ್ದರೂ ಪರಿಹಾರವಾಗಲಿದೆ. ನೈತಿಕ, ಶೈಕ್ಷಣಿಕ, ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಹಲವಾರು ಸಂಸ್ಕಾರಗಳು ನಮ್ಮ ಹಿಂದೂ ಧರ್ಮದಲ್ಲಿವೆ. ಶಾರೀರಿಕ ಸಂಸ್ಕಾರಗಳು, ನಿತ್ಯ ಮಾಡುವ ಕರ್ಮಗಳು, ನೈಮಿತ್ತಿಕ ಕರ್ಮಗಳು, ಹೋಮ ಹವನಗಳು, ಆತ್ಮಗುಣಗಳು ಇವೆಲ್ಲವೂ ಸೇರಿದಾಗ ಇವುಗಳನ್ನು ಸಂಸ್ಕಾರ ಎಂದು ಕರೆಯಲಾಗುತ್ತದೆ. ಸಂಸಾರಸ್ಥ ಸಂಸ್ಕಾರವಂತನಾದರೆ ಈ ಸಮಾಜದಲ್ಲಿ ವಿಶೇಷ ಸ್ಥಾನ ಮಾನ ಲಭಿಸಲಿದೆ. ಸರ್ವೇ ಜನೋ ಸುಖಿನೋ ಭವಂತು.